ಜೈ ಶ್ರೀ durgamba, ಹರ ಹರ ಮಹಾದೇವ್. ನಮಸ್ತೆ ವೀಕ್ಷಕರೇ. ಯಾವೇನ ವಿಚಾರ, ಹಣೆಗೆ ಕುಂಕುಮವನ್ನು ಹೇಗೆ ಇಡೋದು ಅಂತ ನಿಮಗೆ ತೋರಿಸ್ತೇನೆ. ಹೌದು, ಹಣೆಗೆ ಕುಂಕುಮ ಇಡುವಂತಹ ವಿಚಾರ ಇವತ್ತಿನ ದಿನ ಯಾರಿಗೂ ಸರಿಯಾಗಿ ಗೊತ್ತಿಲ್ಲ, ಗೊತ್ತಿದ್ರು ಮರ್ತಿದ್ದಾರೆ ಅಲ್ವಾ? ಹೌದು, ಈಗ ನೋಡಿ, ಇದರೊಳಗೆ ಕುಂಕುಮ ಇದೆ. ಇದು ಹಾಗೆ ಇಟ್ಟರೆ ಅದು ಒಣಗಿರುತ್ತಲ್ಲ ಕುಂಕುಮ, ಹಾಗೆ ಇಟ್ಟರೆ ಅದು ಜಾಸ್ತಿ ಸಮಯ ನಮ್ಮ ಹಣೆ ಮೇಲೆ ಇರುವುದಿಲ್ಲ, ಕೆಳಗಡೆ ಉದುರುವಂಥದ್ದು. ಅದಕ್ಕೆ ನಾವು ಇದರಲ್ಲಿ ಕುಂಕುಮ ಇದೆ, ಇದಕ್ಕೆ ಸ್ವಲ್ಪ ನೀರನ್ನು ಬೆರೆಸಬೇಕು, ಜಾಸ್ತಿ ಅಲ್ಲ ವೀಕ್ಷಕರೇ, ಸ್ವಲ್ಪ. ಸ್ವಲ್ಪ ನೀರನ್ನು ಬೆರೆಸಿ ಚೆನ್ನಾಗಿ ಮಿಕ್ಸ್ ಮಾಡಿ, ಚೆನ್ನಾಗಿ ಮಿಕ್ಸ್ ಮಾಡಿ ಇಡಬೇಕು. ಆಗ ಇದು ಆಗ ಇದು ಬೇಗ ಕೆಳಗಡೆ ಉದುರು ಬೀಳೋದಿಲ್ಲ. ಈ ಕುಂಕುಮ ಜಾಸ್ತಿ ಸಮಯ ನಮ್ಮ ಹಣೆ ಮೇಲೆ ಇರುತ್ತದೆ. ಅಂದರೆ ಬೆಳಗ್ಗೆ ಇಟ್ಟರೆ ಸಾಮಾನ್ಯ ಒಂದು ಮಧ್ಯಾಹ್ನ 12 ಗಂಟೆವರೆಗೆ ಅಥವಾ 4 ಗಂಟೆವರೆಗೆ ಇದು ಕೆಳಗಡೆ ಬೀಳೋದೇ ಇಲ್ಲ. ಅದಕ್ಕೋಸ್ಕರ ನಾನು ಈ ರೀತಿಯಲ್ಲಿ ಕುಂಕುಮವನ್ನು ಇಡ್ತೇನೆ, ನೀರು ಹಾಕಿ ನೀರು ಬೆರೆಸಿ ಇಡ್ತೇನೆ. ಹೌದು, ನಾನು ವಿಷಯಕ್ಕೆ ಬರ್ತೇನೆ ಇವಾಗ. ಹೌದು ವೀಕ್ಷಕರೇ, ಹಣೆಗೆ ಕುಂಕುಮ ಇಡುವ ವಿಚಾರ ಸ್ವಲ್ಪ ಜನರಿಗೆ ಗೊತ್ತು, ಇನ್ನೂ ತುಂಬ ಜನರಿಗೆ ಯಾರಿಗೂ ಗೊತ್ತಿಲ್ಲ ಸರ್. ಈಗ ಅದರ ಮಹತ್ವ ಕೂಡ ಇವತ್ತಿನ ದಿನ ಯಾರು ತಿಳಿಸೋದು ಇಲ್ಲ, ಅದ್ರ ಬಗ್ಗೆ ಗಮನವೂ ಇಲ್ಲ. ಇದರಿಂದ ಸಮಸ್ಯೆಗಳು ನಮಗೇನೆ. ಸಮಸ್ಯೆಗಳು ಅಂದರೆ ಯಾಕೆ, ಈಗ ನಾವು ದೇವರಿಗೆ ನೈವೇದ್ಯ ಮಾಡಿ ಕುಂಕುಮವನ್ನು ಇಟ್ಕೊಂಡು ಹೋದರೆ ಹಣೆಗೆ ದೇವರಿಗೆ ಅರ್ಪಣೆ ಮಾಡಿಕೊಂಡು ಅದರಿಂದ ಸಿಗುವ ಮುಖದಲ್ಲಿರುವಂತಹ ನಮಗೆ ಕಾಂತಿ ಸೌಂದರ್ಯ ಹೆಚ್ಚಿಸುತ್ತದೆ. ಅದರ ಜೊತೆ ನಾವು ಹೋಗೋ ಕೆಲಸ ಕೂಡ ಚೆನ್ನಾಗಿ ಆಗ್ತದೆ. ನಮ್ಮ ಮುಖ ನೋಡಿದ ಕೂಡಲೇ ಜನಗಳಿಗೂ ಒಂಥರ ಖುಷಿ ಆಗ್ತದೆ. ಅದ್ರ ಜೊತೆ ನಮಗೆ ಏನಾದರೂ ಮಾತಾಡಿದಾಗ ನಮಗೆ ಅವರಿಂದ ಸಿಗುವಂಥ ಉತ್ತರ ಕೂಡ ಚೆನ್ನಾಗಿಯೇ ಬರ್ತದೆ. ಬೆಳಗ್ಗೆ ಸ್ನಾನ ಮಾಡಿ ದೇವರಿಗೆ ಒಂದು ದೀಪ ಹಚ್ಚಿ ಒಂದು 5 ನಿಮಿಷ ಮಂತ್ರನಾದರೂ ಹೇಳಿ ಹೋಗೋ ಅಭ್ಯಾಸ ಮಾಡಿಕೊಂಡ್ರೆ ನಮ್ಮ ಧರ್ಮನ ಪಾಲನೆ ಮಾಡಬೇಕು ಅಂತ ಮನಸ್ಸಲ್ಲಿದ್ದವರು ಹೀಗೆ ಮಾಡ್ಕೋಬೇಕು.
ನಮ್ಮ ಧರ್ಮದ ಆಚಾರ ವಿಚಾರವನ್ನೆಲ್ಲ ಬಿಟ್ಟು ಬೇರೆ ಕಡೆನೇ ಹೋಗ್ತಾ ಇದೆ ಇವತ್ತಿನ ದಿನ ನಮ್ಮ ಜನರ ಮನಸ್ಥಿತಿ. ಬೇರೆ ಕಡೆ ಅಂದರೆ ಈಗ ಉಧಾಹರಣೆಗೆ ಕಲರ್ ಕಲರ್ ಸ್ಟಿಕ್ಕರ್ನ ಇಡ್ತಾರೆ ಹಣೆಗೆ. ಅದರಿಂದ ಹಣೆಗೆ ಚರ್ಮ ರೋಗ ಬರುವಂಥದ್ದು, ಮತ್ತು ಆ ಗಮ್ ಇರುತ್ತಲ್ಲ ಅದನ್ನು ತೆಗಿಯೋಕ್ಕೆ ಮತ್ತೆ ಕೆರ್ಕೋಬೇಕು ಮುಖನ, ಅದರ ತೆಗಿಯೋಕ್ಕೆ ಮತ್ತು ಬ್ಲೇಡೋ ಮತ್ತು ಚಾಕುನೋ ಚೂರಿನೋ ತೊಗೋಬೇಕು ಹೀಗೆ ಕೆರ್ಸೋಕ್ಕೆ. ಅದು ಮತ್ತು ಗಾಯ ಆಯಿತು ಅಂದರೆ ಮತ್ತೆ ಸಮಸ್ಯೆ, ಸರಿನಾ? ಇದು ಹಾಗಲ್ಲ. ಅರಿಶಿನವನ್ನು ಬೇಯಿಸಿ ಅದರಲ್ಲಿರುವಂತಹ ಕಹಿಯ ಅಂಶವೆಲ್ಲ ತೆಗೆದು ಹಣೆಗಿಟ್ರೂ ಯಾವುದೇ ರೀತಿಯ ಸಮಸ್ಯೆ ಮಾಡಬಾರ್ದು ಚರ್ಮಕ್ಕೆ, ನಮ್ಮ ದೇಹಕ್ಕೆ ಅಂತ ಅಷ್ಟೆಲ್ಲ ಅದನ್ನು ಮಾಡಿ ಅಷ್ಟು ಚೆನ್ನಾಗಿ ಅರಿಶಿನವನ್ನು ರೆಡಿ ಮಾಡಿ ಕುಂಕುಮ ಮಾಡಿ ಅದು ದೇವರಿಗೆ ಹಾಗೆ ನಮಗೆ ಹಣೆಗೆ ಇಡಲಿಕ್ಕೆ ಅಷ್ಟು ಪ್ರಯತ್ನ ಮಾಡಿ ಕೊಡ್ತಾ ಇದ್ದಾರೆ ಇವತ್ತಿನ ದಿನ ಕುಂಕುಮ ತಯಾರಕರು. ತುಂಬ ಖುಷಿ ವಿಚಾರ ಅದಂತೂ. ಇನ್ನೂ ಹಲವಾರು ರೀತಿಯ ಹಣೆ ಕೆಡಿಸುವಂತಹ ಕುಂಕುಮ ತಿಲಕವನ್ನು ಇಡ್ತಾ ಇದ್ದೀರ. ಕೆಲವರಂತೂ ಕೆಮಿಕಲೆಲ್ಲ ಹಾಕಿ ಹಣೆಗೆ ಇಡ್ತಾ ಇರ್ತಾರೆ ಕೆಲವು ದೇವಸ್ಥಾನಗಳಿಗೆಲ್ಲ ಹೋದಾಗ. ಅದರಲ್ಲಿರೋದೇ ಕೆಮಿಕಲ್ಸ್, ವಾಸನೆ ನೋಡಿದ್ರೆ ತಗೊಳ್ಳೋಕ್ಕಾಗಲ್ಲ, ಅಷ್ಟು ಕೆಮಿಕಲ್ ಇರುತ್ತೆ. ಕೆಲವು ತಿಲಕ ಇಡ್ತಾರೆ ದೇವಸ್ಥಾನಕ್ಕೆ ಹೋದಾಗೆಲ್ಲ ನೋಡಿದ್ದೀರ. ಇದೆಲ್ಲ ಇಡೋದ್ರಿಂದ ಹಣೆಗೆ ಕಲೆ ಬೀಳುತ್ತದೆ ವೀಕ್ಷಕರೇ. ಹಾಗೆ ಕೆಲವೊಂದು ಚರ್ಮ ರೋಗ ಕೂಡ ಬರುತ್ತದೆ. ಆದ್ದರಿಂದ ನಾವು ಅರಿಶಿನದಿಂದ ಮಾಡಿದ ಕುಂಕುಮವನ್ನು ದೇವರಿಗೆ ಅರ್ಪಣೆ ಮಾಡಿಕೊಂಡು ಆ ಕುಂಕುಮವನ್ನು ಹಣೆಗೆ ಇಡಬೇಕು. ಹೌದು, ಯಾಕಂದರೆ ಅದರಿಂದ ನಮಗೆ ಒಂದು ಪಾಸಿಟಿವ್ ಎನರ್ಜಿನೂ ಸಿಗುತ್ತದೆ. ಹಾಗೆ ದೇವರಿಗೆ ಅರ್ಪಣೆ ಮಾಡಿದ್ಮೇಲೆ ಅದರಲ್ಲಿ ಏನೇ ಒಂದು ವಿಷದ ಅಂಶ ಇದ್ರೂ ಅದು ಅಲ್ಲಿಂದ ಮಾಯ ಆಗ್ತದೆ ಕುಂಕುಮದಿಂದ. ಇದು ನಿಮಗೆ ಗೊತ್ತಾ, ಮೊದಲ ದಿನಗಳಲ್ಲೆಲ್ಲ ಶ್ರೀಗಂಧದ ಬೇರನ್ನು ಕಲ್ಲಿಗೆ ತೇಯ್ದು ನೀರು ಹಾಕಿ ಅದನ್ನು ಇಡ್ತಾಯಿದ್ರು. ಅದರಿಂದ ಸಿಗುವಂಥ ಪಾಸಿಟಿವ್ ಎನರ್ಜಿನೇ ಬೇರೆ. ಅದರ ಸ್ಮೆಲ್ ತಗೊಂಡ್ರೆ, ಶ್ರೀಗಂಧದ ವಾಸನೆ ತಗೊಂಡ್ರೆ ತುಂಬ ಖುಷಿಯಾಗತ್ತೆ. ಶ್ರೀಗಂಧ ಮತ್ತು ಆ ಚಂದನದ ಬೇರು ಇದನ್ನುಗಳೆಲ್ಲ ಒಣಗಿದ ಮರವನ್ನು ತೇದು ಇಡ್ತಾಯಿದ್ರು. ಹಾಗೆ ಇವತ್ತಿನ ದಿನ ಕುಂಕುಮ ಇಟ್ಟಿಲ್ಲ ಕೇಳಿದ್ರೆ ಮರ್ತೋಯ್ತು, ಹಾಗೆ ಅದೇ ಇದು ರೀಸನ್ ಹೇಳೋರೇ ಜಾಸ್ತಿ. ಹಾಗೆ ಯಾರಿಗೆ ಅವಶ್ಯಕತೆ ಇದೆ ಅಂಥವರು ಖಂಡಿತ ಕುಂಕುಮಕ್ಕೆ ಸ್ವಲ್ಪ ನೀರು ಹಾಕಿ ಇಡಿ. ನಿಮ್ಮ ಒಂದು ಧರ್ಮ ಹಾಗೆ ಒಂದು ಆಚಾರ ವಿಚಾರ, ನಮ್ಮ ಧರ್ಮದ ಒಂದು ಆಚಾರ ವಿಚಾರವನ್ನು ಪಾಲನೆ ಮಾಡಿಕೊಂಡು ಹೋಗಿ. ಹಾಗೆ ಈ ಕುಂಕುಮದ ವಿಚಾರ ಯಾರಿಗೆಲ್ಲ ಇಷ್ಟ ಆಗಿದೆ ಅವರು ನಿಮ್ಮ ಸ್ನೇಹಿತರಿಗೂ ಕಳಿಸಿ. ಅದರ ಜೊತೆ ನೀವು ಕೂಡ ಹಣೆಗೆ ಕುಂಕುಮನ ಇಡಿ, ತುಂಬ ಚೆನ್ನಾಗಿ ಕಾಣಿಸ್ತೀರಿ. ಅದರ ಜೊತೆ ನಿಮ್ಮ ಎಲ್ಲ ಕೆಲಸಗಳು ಚೆನ್ನಾಗಿ ಆಗೋದು ಕೂಡ ಸತ್ಯ. ಜೈ ಶ್ರೀ durgamba. ನಮಸ್ತೆ.